ಮಾವಿನ ತೋಟದ ಮಧ್ಯದಲ್ಲಿ ನಿಂತುಕೊಂಡ ಪ್ರತಾಪವರ್ಮ ತುಂಬಾ ಬೆಳೆದ ಮಾವಿನಕಾಯಿಗಳನ್ನು ಸಂತೋಷದಿಂದ ನೋಡುತ್ತಾ ಹೆಮ್ಮೆ ಪಡುತ್ತಾ ಇದ್ದರೆ, ಆ ತೋಟದ ಕಾವಲುದಾರನಾಗಿ ಕೆಲಸ ಮಾಡ್ತಾ ಇರುವ ರಂಗಯ್ಯ ಅವನ ಹತ್ರಕ್ಕೆ ಬರ್ತಾನೆ. ಏನ್ ರಂಗಯ್ಯ, ಕೂಲಿಯವರು ಆಗ್ಲೇ ಬಂದ್ರಾ? ಇಲ್ಲ ಸ್ವಾಮಿಯವರೇ, ಇನ್ನು ಕೂಲಿಯವರು ಬರ್ಲಿಲ್ಲ. Anamika ಅನ್ನುವ ಒಬ್ಬ ಬಡ ಸೊಸೆ ಬಂದಿದ್ದಾಳೆ, ನಿಮ್ಮನ್ನು ನೋಡಿ ತನ್ನ ಬಾಧೆ ಹೇಳ್ಕೊತೀನಿ ಅಂದ್ಲು ಸ್ವಾಮಿ. Anamika ಅಂದ್ರೆ ಆ ಗಯ್ಯಾಳಿ ಶಾರದಾಳ ಸೊಸೆನೆ ಅಲ್ವಾ? ಹೌದು ಸ್ವಾಮಿ, ಅವಳ ಸೊಸೆನೆ. ಅಂದ್ರೆ ಬಾ ಅನ್ನು ರಂಗಯ್ಯ, ಏನೋ ಅವಳ ಕಷ್ಟನ ಕೇಳೋಣ, ಕೈಲಾದ ಸಹಾಯ ಮಾಡೋಣ, ಇಲ್ಲ ಅಂದ್ರೆ ಇಲ್ಲ ಅಂತ ನಿರ್ದಾಕ್ಷಿಣ್ಯವಾಗಿ ಹೇಳೋಣ. ಹಾಗೆ ಸ್ವಾಮಿ ಎಂದು ಹೇಳಿ ರಂಗಯ್ಯ ಅಲ್ಲಿಂದ ಹೊರಟು ಆ ತೋಟದ ದಡದ ಮೇಲೆ ನಿಂತುಕೊಂಡ ಬಡ ಸೊಸೆ ಅನಾಮಿಕಳ ಹತ್ರಕ್ಕೆ ಬರ್ತಾನೆ. ಸ್ವಾಮಿ ಏನಂದ್ರು ಚಿಕ್ಕಪ್ಪ? ನಿನ್ನನ್ನು ಬಾ ಅಂತ ಹೇಳಿದ್ರು ತಾಯಿ, ಹೀಗೆ ಹೋಗು, ನಿನ್ನ ಕಷ್ಟವೆಲ್ಲವನ್ನು ಸ್ವಾಮಿಯವ್ರಿಗೆ ಹೇಳು ತಾಯಿ. ಹಾಗೆ ಚಿಕ್ಕಪ್ಪ ಎಂದು ಹೇಳಿ Anamika ಅಲ್ಲಿಂದ ಹೊರಟು ತೋಟದ ಮಧ್ಯದಲ್ಲಿ ನಿಂತುಕೊಂಡ ಪ್ರತಾಪವರ್ಮನ ಹತ್ತಿರ ಬರುತ್ತಾಳೆ. ನಮಸ್ಕಾರ ಸ್ವಾಮಿಯವರೇ. ಹೇಳಮ್ಮ, ಏನು ನಿನ್ನ ಕಷ್ಟ? ಅಯ್ಯನವರೇ, ಈ ಮಾವಿನಕಾಯಿನ ಕೊಯ್ಯೋದಕ್ಕೆ ಎಷ್ಟು ಜನ ಕೂಲಿಯವರು ಬರ್ತಾ ಇದ್ದಾರೆ ಸ್ವಾಮಿ? ಎಷ್ಟು ಜನ ಬಂದ್ರು ನಿನಗೇನಕ್ಕಮ್ಮ? ನಿನ್ನ ಕಷ್ಟ ಏನೋ ಹೇಳ್ಕೊತೀನಿ ಅಂತ ಬಂದು ಕೂಲಿಗಳ ಬಗ್ಗೆ ವಿವರ ಕೇಳ್ತಾ ಇದ್ಯಾ? ನಿಜಕ್ಕೂ ನೀನೇನಕ್ಕೆ ಬಂದೆ, ನಿನ್ನ ಕಷ್ಟ ಏನು? ಅಯ್ಯನವರೇ, ಎಷ್ಟು ಜನ ಕೂಲಿ ಜನ ಬರ್ತಾ ಇದಾರೆ ಅಂತ ನನಗ್ ಗೊತ್ತಿಲ್ಲ ಹೊರತು ಅವರ ಕೂಲಿ ದುಡ್ಡು ನನಗ್ ಕೊಡಿ ಸ್ವಾಮಿ, ಎಲ್ಲರ ಕೆಲ್ಸನ ನಾನೊಬ್ಬಳೇ ಮಾಡಿಡ್ತೀನಿ ಎಂದು Anamika ಹೇಳುತ್ತಲೇ ಪ್ರತಾಪ್ ವರ್ಮನಿಗೆ ತಲೆ ಕೆಟ್ಟ ಹಾಗಾಗುತ್ತೆ. ಅನಾಮಿಕಳ ಕಡೆಗೆ ಅಯೋಮಯದಿಂದ ನೋಡ್ತಾ, ಏನು Anamika, ಹತ್ತು ಜನ ಮಾಡುವ ಕೆಲ್ಸನ ನೀನೊಬ್ಬಳೇ ಮಾಡ್ತೀಯಾ? ಬೆಳಿಗ್ಗೆನೆ ಹುಚ್ಚು ನಾಯಿ ಏನಾದ್ರೂ ಕಡಿತಾ? ಎಲ್ಲ ಹುಚ್ಚುಚ್ಚಾಗಿ ಮಾತಾಡ್ತಾ ಇದೀಯಾ? ಹೋಗಿಲ್ಲಿಂದ ಹೋಗು, ಮೊದಲೇ ಕೂಲಿಯವರು ಬರುವ ಸಮಯ ಆಯ್ತು. ಯಜಮಾನ್ರೇ, ನನಗೆ ಯಾವ ಹುಚ್ಚು ನಾಯಿನೂ ಕಡಿಲಿಲ್ಲ, ನನಗೆ ಯಾವ ಹುಚ್ಚು ಇಲ್ಲ, ನಾನು ಚೆನ್ನಾಗೇ ಇದ್ದೀನಿ, ಪ್ರಜ್ಞೆ ಇದ್ದೇ ಮಾತಾಡ್ತಾ ಇದ್ದೀನಿ. ಹತ್ತು ಜನ ಸಾಯಂಕಾಲದವರೆಗೂ ಮಾಡುವ ಕೆಲ್ಸನ ನಾನೊಬ್ಬಳೇ ಸಾಯಂಕಾಲದವರೆಗೂ ಮಾಡ್ತೀನಿ, ನನ್ನನ್ನು ನಂಬಿ. ಹಾಗೆ ಮಾಡಿದ್ರೇನೆ ಆ ಹತ್ತು ಜನ ಕೂಲಿಗಳ ದುಡ್ಡು ನನಗ್ ಕೊಡಿ, ಹಾಗೆ ನಾನು ಮಾಡದೆ ಹೋದ್ರೆ ಮಾಡಿದಷ್ಟವರೆಗೂ ಕೂಡ ನನಗೆ ದುಡ್ಡು ಕೊಡ್ಬೇಡಿ ಎಂದು ಹೇಳುತ್ತಲೇ ಪ್ರತಾಪ್ ವರ್ಮನಿಗೆ ಅತ್ಯಾಸೆ ಬರುತ್ತೆ. ಆಗ ತನ್ನಲ್ಲಿ ತಾನು ಹೀಗಂದ್ಕೋತಾನೆ, ಈ Anamika ಹೇಗೋ ಸಾಯಂಕಾಲದವರೆಗೂ ಹತ್ತು ಜನ ಕೂಲಿಗಳು ಮಾಡುವ ಕೆಲಸನು ಮಾಡಲಾರದು, ಆದ್ರಿಂದ ನಾವು ದುಡ್ಡು ಕೊಡಬೇಕಾದ ಅಗತ್ಯವಿಲ್ಲ ಎಂದು ಆಲೋಚನೆ ಮಾಡಿ, ಸರಿ Anamika, ನೀನು ಹೇಳಿದ್ದಕ್ಕೆ ನಾನು ಒಪ್ಕೋತಾ ಇದ್ದೀನಿ. ಈ ದಿನದಿಂದಲೇ ನೀನು ಕೆಲ್ಸಕ್ಕೆ ಬಾ, ಕೂಲಿಗಳಿಗೆ ನಾನು ಏನೋ ಒಂದು ಉತ್ತರ ಹೇಳ್ತೀನಿ. ಮತ್ತೆ ಕೆಲಸ ಯಾವಾಗ ಶುರು ಮಾಡ್ತೀಯಾ? ಸ್ವಾಮಿಯವರೇ, ನಾಳೆ ಈ ಸಮಯಕ್ಕೆ ಬಂದು ಶುರು ಮಾಡ್ತೀನಿ. ಹತ್ತು ಜನ ಕೂಲಿಗಳು ಎಷ್ಟು ಕೆಲಸ ಮಾಡ್ತಾರೆ ಸ್ವಾಮಿ? ಒಂದು ಮಾವಿನ ಮರಕ್ಕೆ ಇಬ್ಬರು ಕೂಲಿಗಳ ಹಾಗೆ ಸಾಯಂಕಾಲದವರೆಗೂ ಐದು ಮರಗಳ ಮಾವಿನಕಾಯಿನ ಕೀಳ್ತಾರೆ.
ಆಯ್ತು ಸ್ವಾಮಿಯವರೇ, ನಾಳೆ ಬಂದು ನಾನು ನನ್ ಕೆಲ್ಸನ ಶುರು ಮಾಡ್ತೀನಿ ಎಂದು Anamika ಹೇಳುತ್ತಾ ಇರುವಾಗ ಆಗಲೇ ಅಲ್ಲಿಗೆ ರಂಗಯ್ಯ ಬರುತ್ತಾನೆ. ಏನಾಯ್ತು ರಂಗಯ್ಯ? ಐನವ್ರೆ, ಹತ್ತು ಜನ ಕೂಲಿಗಳು ಬಂದ್ರಯ್ಯ. ಸರಿ Anamika, ನೀನೇ ನಾಳೆ ತೋಟದ ಹತ್ರಕ್ ಬಾ, ಇನ್ನು ಹೋಗು ಎಂದು ಹೇಳುತ್ತಲೇ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಪ್ರತಾಪ್ ವರ್ಮ ತೋಟದಲ್ಲಿ ಒಂದು ಕಡೆ ಇರುವ ಹತ್ತು ಜನ ಕೂಲಿಗಳ ಹತ್ರಕ್ಕೆ ಬರ್ತಾನೆ. ಈ ದಿನ ನಿಮಗೆ ಕೆಲ್ಸವಿಲ್ಲ. ಆ ಗಯ್ಯಾಳಿ ಶಾರದಳ ಸೊಸೆ ಇದ್ದಾಳಲ್ಲ Anamika, ನಾಳೆಯಿಂದ ನಿಮ್ಮ ಹತ್ತು ಜನ ಮಾಡುವ ಕೆಲ್ಸನ ಅವಳೊಬ್ಳೇ ಮಾಡ್ತೀನಿ ಅಂತ ಹೇಳಿದಾಳೆ. ನಾಳೆ ಎಲ್ರೂ ಮಾವಿನ ತೋಟಕ್ಕೆ ಬನ್ನಿ. Anamika ಹತ್ತು ಜನ ಮಾಡುವ ಕೆಲ್ಸ ಮಾಡಲಾರ್ದೆ ಇದ್ರೆ ನಿಮ್ಮನ್ನ ಕೆಲ್ಸಕ್ಕೆ ತಗೋತೀನಿ. ಒಂದು ವೇಳೆ ಮಾಡಿದ್ರೆ ಮಾತ್ರ ಇನ್ ಮೇಲೆ ನಿಮ್ಗೆ ಕೆಲ್ಸವಿರಲ್ಲ. ಈ ದಿನ ಹೋಗಿ ನಾಳೆ ಬನ್ನಿ ಎಂದು ಹೇಳಿ ಪ್ರತಾಪ್ ವರ್ಮ ಅಲ್ಲಿಂದ ತೋಟದೊಳಗೆ ಹೋಗುತ್ತಾನೆ. ಅವನ ಜೊತೆ ರಂಗಯ್ಯ ಕೂಡ ನಡೀತಾ ಇರ್ತಾನೆ. ಸ್ವಲ್ಪ ಸಮಯದ ನಂತರ ಗಂಡಸು ಹೆಂಗಸು ಅನ್ನುವ ಭೇದವಿಲ್ಲದೆ ಊರಿನವರೆಲ್ಲ ಸೇರಿ ಕೋಪದಿಂದ ಆವೇಶದಿಂದ ಶಾರದಾ ಅವರ ಮನೆಗೆ ಬರ್ತಾರೆ. ಶಾರದಾಳ ಮೊಮ್ಮಗ ಹರೀಶು, ಮೊಮ್ಮಗಳು ಭವ್ಯ ಮನೆಯ ಮುಂದಿರುವ ಖಾಲಿ ಜಾಗದಲ್ಲಿ ಬಾಲ್ನಿಂದ ಆಡ್ಕೋತಾ ಇರ್ತಾರೆ. ಭವ್ಯ ಮನೆಗೆ ಬಂದವರನ್ನು ನೋಡ್ತಾಳೆ. ಅಣ್ಣಯ್ಯ, ನಮ್ಮನೆಗೆ ಊರವರೆಲ್ಲ ಬಂದಿದ್ದಾರೆ, ಹೋಗಿ ಅಜ್ಜಿಗೆ ಹೇಳು. ಬಂದವರಿಗೆ ಅಜ್ಜಿ ಜೊತೆ ಕೆಲ್ಸ ಇದ್ರೆ ಅವರೇ ಕರ್ಕೋತಾರೆ ಕಣೆ ತಂಗಿ, ನಾವು ಆಡ್ಕೊಳ್ಳೋಣ, ನಾನ್ ನಿಂಗೆ ಬಾಲ್ ಹಾಕ್ತೀನಿ, ನೀನ್ ಹಿಡ್ಕೋ. ಸರಿ ಅಣ್ಣಯ್ಯ ಎಂದು ಭವ್ಯ ಬಾಲನ್ನು ಹಿಡಿದುಕೊಳ್ಳಲಿಕ್ಕೆ ಸಿದ್ಧವಾಗಿರ್ತಾಳೆ. ಹರೀಶ್ ಬಾಲ್ ಹಾಕುತ್ತಾನೆ, ಭವ್ಯ ಹಿಡ್ಕೋತಾಳೆ. ಇಷ್ಟರಲ್ಲಿ ಅಲ್ಲಿಗೆ ಬಂದ ಊರಿನ ಜನರಲ್ಲಿ ಸುಜಾತ ಕೋಪದಿಂದ ಹೀಗಂತಾಳೆ, ಏನೋ ಹರೀಶು, ನಿಮ್ಮಜ್ಜಿ ಮನೇಲಿದ್ದಾರಾ? ಏನೋ ತಾನು ಅಂದ್ರೆ ಚೆನ್ನಾಗಿರಲ್ಲ, ಮಗು ಹರೀಶ್ ಅಂತ ಕರಿ, ಇಲ್ಲ ಅಂದ್ರೆ ಇಲ್ಲ. ಬೆರಳಂತಿಲ್ಲ, ಎಷ್ಟು ಪೊಗರು ನೋಡಿದ್ಯಾ ಕಮಲ? ಎಷ್ಟಾದ್ರೂ ಶಾರದಳ ಮೊಮ್ಮಗಳಲ್ವಾ, ಅಷ್ಟು ಮಾತ್ರ ಪೊಗರಿರುತ್ತೆ ಬಿಡು. ಆದ್ರೂ ಈ ಮಕ್ಕಳ ಜೊತೆ ನಮಗೇನ್ ಬಂತು ಗಲಾಟೆ? ಶಾರದಕ್ಕನ ಕರೀರಿ. ನಾವು ಮಾತ್ರನೇ ಕರಿಬೇಕಾ? ನೀನು ಕೂಡ ಕರಿ. Anamika ಮಾಡ್ತೀನಿ ಅನ್ನುವ ಕೆಲ್ಸದ ಬಗ್ಗೆನೇ ಅಲ್ಲ ನಾವು ಮಾತಾಡ್ಬೇಕು ಅಂತ ಬಂದ್ವಿ. ಶಾರದಾ ಚಿಕ್ಕಿ, ಶಾರದಾ ಚಿಕ್ಕಿ, ಒಂದ್ಸಲ ಹೊರಗೆ ಬನ್ನಿ ಎಂದು ಗಟ್ಟಿಯಾಗಿ ಅನ್ನುತ್ತಾರೆ. ಆಗ ಶಾರದಾ ಅವಳ ಗಂಡ ಪ್ರಸಾದ್ ಮನೆಯಿಂದ ಹೊರಗೆ ಬರುತ್ತಾರೆ. ಮನೆಯ ಮುಂದಿರುವ ಊರಿನವರನ್ನೆಲ್ಲ ನೋಡಿ ಆಶ್ಚರ್ಯ ಹೋಗುತ್ತಾರೆ. ಅಮ್ಮ ಶಾರದಾ ತಾಯಿ, ನಿಮ್ ಮನೆಯಲ್ಲಿ ಸ್ವಲ್ಪ ವಿಷವಿದ್ರೆ ತಂದು ಕೊಟ್ಬಿಡಮ್ಮ. ಏಯ್ ಸುಂದರಂ, ನನ್ ಮನೆಗೆ ಬಂದು ವಿಷ ಕೊಡು ಅಂತ ಇದ್ಯಾ? ಅಷ್ಟೆಲ್ಲ ನಿನ್ಗೆ ವಿಷ ಕೊಡ್ಬೇಕು ಅನ್ಸಿದ್ರೆ ನಿನ್ ಮನೆ ಹತ್ರನೋ ಹೊಲ್ದ ಹತ್ರನೋ ಕುಡಿ. ನಮ್ಮನೆಗೆ ಬಂದು ನನ್ನನ್ನ ವಿಷ ಕೊಡು ಅಂತ ಇದ್ಯಾ ಯಾಕೆ? ಒಬ್ಬ ಸುಂದ್ರನ್ಗೆ ಅಲ್ಲ ಅತ್ತೆ, ಈ ಊರಿನವರೆಲ್ರಿಗೂ ಕೊಟ್ಬಿಡು, ಎಲ್ರು ವಿಷ ಕುಡ್ದು ಸತ್ತೋಗ್ತೀವಿ. ಆಗ ಅತ್ತೆ ಸೊಸೆರಿ ಊರೆಲ್ಲವನ್ನು ನೋಡ್ಕೊಳ್ತಾ ಊರಲ್ಲಿರುವ ಕೆಲಸವನ್ನೆಲ್ಲ ಮಾಡ್ಕೊಂಡು ಸಂತೋಷವಾಗಿರ್ತೀರಿ. ಏನೇ ಕಮಲಾ, ಊರ್ನವರ ಜೊತೆ ಬಂದಿದ್ದೀನಿ ಅಂತ ಗಂಟ್ಲು ಬಹಳ ಏರ್ತಾ ಇದೆ. ನಿಜಕ್ಕೂ ಊರ್ನವ್ರಿಗೆ ಏನಾಗಿದೆ? ಯಾಕೆ ನನ್ನ ಹತ್ರ ಈ ತರ ಮಾತಾಡ್ತಾ ಇದ್ದಾರೆ? ದಿನಾನು ನಾನೇ ಅಲ್ವಾ ಅರ್ಚೋದು, ಅದಕ್ಕೆ ಅಲ್ವಾ ನನ್ಗೆ ಗಯ್ಯಾಳಿ ಅಂತ ಹೆಸರು ಕೂಡ ಇಟ್ಟಿದ್ದೀರಾ. ನಮ್ಗೇನಾಗಿದೆ ಅಂತ ತಿಳಿಬೇಕು ಅಂದ್ರೆ ಮನೆಯಲ್ಲಿರುವ ನಿನ್ನ ಸೊಸೆ ಅನಾಮಿಕಳನ್ನ ಒಂದ್ಸಲ ಕರಿ ಚಿಕ್ಕಮ್ಮ. ನನ್ನ ಸೊಸೆನ ನಾನು ಯಾವಾಗ ಕರಿಬೇಕು ಅಂತ ನೀನ್ ನನ್ಗೆ ಹೇಳ್ಬೇಕಾ? Anamika ಬರೋ ಟೈಮ್ಗೆ ಬರ್ತಾಳೆ ಹೊರತು ಇಷ್ಟಕ್ಕೂ ನೀವೆಲ್ಲರೂ ಸರಿ ನಮ್ಮನೆಗೆ ಏನಕ್ಕೆ ಬಂದಿದ್ದೀರೋ ಮೊದಲು ಹೇಳಿ. ಪ್ರಸಾದ್ ಅವರೇ, ನಿಮ್ ಸೊಸೆ ಅನಾಮಿಕಳನ್ನ ಕರೆದು ಬಿಡಿ. ಸೊಸೆ ಒಂದ್ಸಲ ಹೊರಗ್ ಬಾರೆ Anamika ಎಂದು ಶಾರದಾ ಗಟ್ಟಿಯಾಗಿ ಕರೆಯುತ್ತಾಳೆ. Anamika ಹೊರಗೆ ಬರುತ್ತಾಳೆ. ಊರಿನವರು ಆವೇಶದಿಂದ ಕೋಪದಿಂದ ಅನಾಮಿಕಳ ಕಡೆ ನೋಡುತ್ತಾ ಹಲ್ಲು ಕಡಿತಾ ಇರ್ತಾರೆ. ಏನಮ್ಮ Anamika, ನಿಂದು ಮಾತ್ರ ಸಂಬಳನಾ? ನಿನಗ್ ಮಾತ್ರನೇ ಕುಟುಂಬನಾ? ನೀನು ಮಾತ್ರನೇ ಬದುಕ್ಬೇಕಾ? ನಾವೇನ್ ಪಾಪ ಮಾಡಿದೀವಿ ತಾಯಿ, ನಮ್ ಹೊಟ್ಟೆ ಮೇಲೆ ಯಾಕೆ ಹೊಡಿತಾ ಇದೀಯಾ? ಯಾರೂ ಆವೇಶ ಪಡಬೇಡಿ, ನಾನ್ ಹೇಳುದನ್ನು ಒಂದು ಸಲ ಕೇಳಿ, ಎಲ್ಲರೂ ಸಮಾಧಾನದಿಂದಿರಿ. ಏನಾಯ್ತು ಸೊಸೆ, ಊರ್ನವರೆಲ್ಲ ನಮ್ಮನೆ ಮೇಲೆ ಏನಕ್ಕೆ ಬಂದಿದ್ದಾರೆ? ವಿಷ ಕೊಡು ಅಂತ ನಮ್ಗೆ ಕೇಳ್ತಾ ಇದ್ದಾರೆ? ಅತ್ತೆ, ಮಾವಿನ ತೋಟದಲ್ಲಿರುವ ಪ್ರತಾಪ್ ವರ್ಮ ಭಾವನ ಹತ್ರ ನಾನು ಹೋಗಿ ಹತ್ತು ಜನ ಕೂಲಿಗಳು ಮಾಡುವ ಕೆಲ್ಸನ ನಾನೊಬ್ಳೇ ಮಾಡ್ತೀನಿ, ನನ್ಗೆ ಹತ್ತು ಜನರ ಕೂಲಿ ದುಡ್ಡು ಕೊಡಿ ಅಂತ ಕೇಳ್ದೆ ಅತ್ತೆ, ಅದಕ್ಕೆ ಬಾಬು ಅವ್ರು ಕೂಡ ಒಪ್ಕೊಂಡ್ರು ಎಂದು ಹೇಳಿದ ಅನಾಮಿಕಳ ಮಾತನ್ನು ಕೇಳಿ ಶಾರದಾ ಅಯೋಮಯದಿಂದ ನೋಡ್ತಾ ಇರ್ತಾಳೆ. ಏನೇ ನೀನ್ ಅಂತ ಇರೋದು, ಹತ್ತು ಜನ ಮಾಡೋ ಕೆಲ್ಸನ ನೀನೊಬ್ಳೇ ಮಾಡ್ತೀಯಾ? ನಿಜಕ್ಕೂ ಹೇಗೆ ಮಾಡ್ತೀಯ ಅನ್ಕೊಂಡಿದ್ಯಾ? ನಿನಗೇನಾದ್ರೂ ಹುಚ್ಚಿಡ್ದಿದ್ಯಾ ಏನೋ ಎಂದು ಅನಾಮಿಕಳನ್ನು ಶಾರದಾ ಕೋಪಿಸಿಕೊಳ್ಳುತ್ತಾ ಇರ್ತಾಳೆ. ಅತ್ತೆ, ದಯವಿಟ್ಟು ನನ್ನೇನು ಕೇಳ್ಬೇಡಿ, ನಾಳೆ ನೀವು ಕೂಡ ಮಾವಿನ ತೋಟಕ್ಕೆ ಬನ್ನಿ ಎಂದು ಹೇಳಿ ಅಲ್ಲಿಂದ ಒಳಗಡೆಗೆ ಹೊರಟು ಹೋಗುತ್ತಾಳೆ Anamika. Anamika ಹೇಳಿದಳಲ್ಲ, ನಾಳೆ ಎಲ್ಲರೂ ಸೇರಿ ತೋಟದಲ್ಲಿ ಭೇಟಿಯಾಗೋಣ, ಈಗಂತೂ ನಿಮ್ ಮನೆಗೆ ಹೊರಟೋಗಿ ಎಂದು ಹೇಳುತ್ತಲೇ ಊರಿನವರೆಲ್ಲರೂ ಹೊರಟು ಹೋಗುತ್ತಾರೆ. ಮಾರನೇ ದಿನ ಊರಿನವರ ಜೊತೆ ಸೇರಿ ಶಾರದಾ, ಪ್ರಸಾದ್, ರಮೇಶು ಎಲ್ಲರೂ ಮಾವಿನ ತೋಟದ ಹತ್ರಕ್ಕೆ ಬರ್ತಾರೆ. ಪ್ರತಾಪ್ ವರ್ಮನ ಜೊತೆ ಸಹ ಎಲ್ಲರೂ ಆಸಕ್ತಿಯಿಂದ ಮಾವಿನ ಮರದ ಹತ್ರ ನಿಂತುಕೊಂಡ ಅನಾಮಿಕಳನ್ನೇ ನೋಡ್ತಾ ಇರ್ತಾರೆ. ಸ್ವಾಮಿ, ಈಗ ನನಗೆ ಉದ್ದವಾದ ಕೈನ ಅಗತ್ಯವಿದೆ ಸ್ವಾಮಿ ಎಂದು ಬೇಡಿಕೊಳ್ಳುತ್ತಾಳೆ. ಅಷ್ಟೇ, ಅನಾಮಿಕಳಿಗೆ ಉದ್ದವಾದ ಕೈಗಳು ಪ್ರತ್ಯಕ್ಷವಾಗುತ್ತೆ. ಎಲ್ಲರೂ ಆಸಕ್ತಿಯಿಂದ ಆಸೆಯಿಂದ ನೋಡ್ತಾ ಇರ್ತಾರೆ. ಆ ಮಾಯ ಉದ್ದನೆಯ ಕೈಗಳಿಂದ Anamika ಚಕಚಕ ಮಾವಿನ ಕಾಯಿಗಳನ್ನು ಕೊಯ್ತಾ ಇರ್ತಾಳೆ. ಸಮಯ ಕಳೆಯುತ್ತಿದ್ದ ಹಾಗೆ Anamika ತನ್ನ ಮಾಯಾ ಕೈಗಳಿಂದ ಮಾಡುತ್ತಿರುವ ಕೆಲಸವನ್ನು ನೋಡಲಾರದೆ ಹೊರಟು ಹೋಗ್ತಾ ಇರ್ತಾರೆ. ಸಾಯಂಕಾಲಕ್ಕೆ ಹತ್ತು ಜನ ಮಾಡುವ ಕೆಲಸಗಳನ್ನ Anamika ಒಬ್ಬಳೇ ಪೂರ್ತಿ ಮಾಡಿರುತ್ತಾಳೆ. ಇನ್ನು ಪ್ರತಾಪ್ ವರ್ಮ ಏನು ಮಾತನಾಡದೆ ಹೊರಟೋಗ್ತಾನೆ. ಹತ್ತು ಜನ ಕೂಲಿಗಳಿಗೆ ಕೊಡಬೇಕಾದ ದುಡ್ಡನ್ನು ಅನಾಮಿಕಳಿಗೆ ಕೊಡ್ತಾನೆ.
ಇನ್ನು ಮತ್ತೆ ತಿರುಗಿ Anamika ಮಾಯಾ ಕೈಗಳಿಂದಲ್ಲದೆ ಸಾಧಾರಣ ಕೈಗಳಿಂದಲೇ ಪ್ರತಾಪವರ್ಮ ಕೊಟ್ಟ ದುಡ್ಡನ್ನು ತೆಗೆದುಕೊಂಡು ಮನೆಗೆ ಬರುತ್ತಾಳೆ. ಅತ್ತೆ, ನನಗೆ ಮಾಯಾ ಕೈಗಳು ಇದೆ ಅಂತ ನಾನು ಆ ವಿಷಯವನ್ನು ನಿಮಗೆ ಹೇಳದೇ ಇದ್ದಿದ್ದು ತಪ್ಪೇ. ಆದ್ರೂ ಈಗಲಿಗೂ ಯಾವತ್ತಿಗೂ ಆ ನಿಜಾನ ಹೇಳಲ್ಲ. ನನಗಿರುವ ಮಾಯಾ ಕೈಗಳಿಂದ ನಮ್ಮ ಕುಟುಂಬವನ್ನು ಪೋಷಿಸಿಕೊಳ್ಳೋದಕ್ಕೆ ನಾನು ಹೀಗೆ ಮಾಡ್ದೆ, ಯಾರಿಗೂ ಕೆಲ್ಸವಿರದ ಹಾಗಾಗ್ಬೇಕು ಅಂತ ಅಲ್ಲ ಅತ್ತೆ ಎಂದು ಸೊಸೆಯ ಮಾತನ್ನು ಕೇಳಿದ ತಕ್ಷಣ ನಿಜವಾದ ವಾಸ್ತವವನ್ನು ಅತ್ತೆ ಶಾರದಾ ಗ್ರಹಿಸುತ್ತಾಳೆ. ಸೊಸೆ, ನನಗೆ ನಿನ್ ಮೇಲೆ ಎಂತಹ ಕೋಪನೂ ಇಲ್ಲ. ಆದ್ರೆ ಒಂದು ಮಾತ ನೆನ್ಪಿಟ್ಕೋ, ಆ ಕೈಗಳಿಂದ ಇತರರಿಗೆ ಕೈಲಾದ ಸಹಾಯ ಮಾಡಿದರೆ ಬಹಳ ಸಂತೋಷನೇ. ಆದ್ರೆ ಅವರ ಬಾಯಿಂದ ಅನ್ನವನ್ನು ಹೇಳ್ಕೊಳ್ಳೋದು ಮಾತ್ರ ಅಷ್ಟು ಒಳ್ಳೆ ಕೆಲಸವಲ್ಲ. ಹೌದು ಅತ್ತೆ, ಊರಿನವರು ನಮ್ಮ ಮನೆಗೆ ಬಂದು ಅವರು ಬದುಕಿನ ಕಷ್ಟವನ್ನು ಹೇಳ್ತಾ ಇರುವಾಗ್ಲೇ ನನಗೆ ಆ ವಿಷಯ ಕೂಡ ಅರ್ಥವಾಯ್ತು. ಅದಕ್ಕೆ ಅತ್ತೆ, ಇನ್ನು ಮೇಲಿಂದ ನನ್ನ ಮಾಯಾ ಕೈಗಳಿಂದ ನೀವು ಹೇಳಿದ ಹಾಗೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ ಎಂದು ಹೇಳಿ Anamika ತನಗಿರುವ ಮಾಯಾ ಕೈಗಳಿಂದ ಆವಾಗವಾಗ ಕಷ್ಟದಲ್ಲಿ ಸಿಕ್ಕಿಕೊಂಡವರನ್ನು ಕಾಪಾಡುತ್ತಾ ಇರುತ್ತಾಳೆ.
ಬಡ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಬೀರುವಿನ ಹತ್ತಿರ ದುಃಖದಿಂದ ನಿಂತಿರುತ್ತಾರೆ. ಸೊಸೆ, ನೀನು ಮಾಡಿದ ಆಲೋಚನೆ ಚೆನ್ನಾಗಿದೆ. ಹೇಳಿದ ಹಾಗೆ ನಡೆದ್ರೆ ನಾವು ಬಹಳ ಅದೃಷ್ಟವಂತರ ಜೊತೆಗೆ ಆಸ್ತಿವಂತರು ಕೂಡ ಆಗ್ತೀವಿ ಕಣೆ. ಅತ್ತೆ, ನಿಮ್ಮ ದುಃಖ ಭಯ ನನಗೆ ಅರ್ಥವಾಗಿದೆ. ನನ್ ಮೇಲೆ ನಂಬಿಕೆ ಇಡಿ. ನಾವು ಅಡವಿಡ್ತಾ ಇರುವ ಮನೆಯ ಪೇಪರನ್ನ, ನಿಮ್ಮ ಬಂಗಾರದ ಓಲೆಗಳನ್ನ, ನನ್ನ ಬಂಗಾರದ ತಾಳಿನ ಬೇಗನೆ ತಗೊಂಬರ್ತೀನಿ ಅತ್ತೆ. ನೀವೇನು ಟೆನ್ಷನ್ ಮಾಡ್ಬೇಡಿ. ನಿಜ ಹೇಳ ಸೊಸೆ, ನೀನು ಹೇಳ್ತಾ ಇದ್ರೆ ಕೊಡ್ಬೇಕು ಅನ್ಸುತ್ತೆ, ಆದ್ರೆ ಯಾಕೋ ಕೊಡೋದಕ್ಕೆ ಮನ್ಸ್ ಬರ್ತಾ ಇಲ್ಲ ಕಣೆ. ನನ್ನ ಮನಸ್ಸೇನಕ್ಕೋ ಒಪ್ಕೋತಾ ಇಲ್ಲ. ಅಯ್ಯೋ ಅತ್ತೆ, ನೀವು ಅಷ್ಟೆಲ್ಲ ದುಃಖ ಪಡಬೇಡಿ. ಈ ಕಡೆ ಮನೆಗೆ ಆ ಕಡೆ ಬಂಗಾರಕ್ಕೆ ಏನನ್ನು ನಾನು ಎಲ್ಲಿಗೂ ಹೋಗೋದಕ್ ಬಿಡಲ್ಲ. ಮಾವಿನ ಬೆಳೆ ಮಾರಾಟವಾಗುತ್ತಲೇ ಮನೇನ ಬಂಗಾರನ್ನ ಅಡವಿಂದ ಬಿಡಿಸ್ತೀನಿ. ನನ್ನನ್ನ ನಂಬಿ ಅತ್ತೆ. ಮನೆಯ ಕಾಗದವನ್ನ ಮಾವಯ್ಯನಿಗೆ ಕಾಯಿಲೆ ಬಂದಾಗಲೂ ಅಡವಿಡಲಿಲ್ಲ ಸೊಸೆ. ಆದ್ರೆ ಈಗ ಮಾತ್ರ ನಿನಗಾಗಿ ಇಡ್ಬೇಕಾಗಿ ಬಂದಿದೆ ಸೊಸೆ. ಅಮ್ಮೋ, ನನ್ ಮನೆ ಕಣೆ. ಅತ್ತೆಯೇ, ನಾನು ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ನಿಮ್ ಹತ್ರ ಉತ್ತರ ಹೇಳಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿ. ನನ್ ಗೊತ್ತು ಕಣೆ, ನೀನ್ ಕೇಳೋದು ಅಡವಿಡೋದ್ರ ಬಗ್ಗೆ ಅಲ್ವಾ, ಮಾವಿನ ಬೆಳೆ ಬಗ್ಗೆ, ಬದಲಾಗುವ ನಮ್ಮ ಬದುಕಿನ ಬಗ್ಗೆ ಅಷ್ಟೇನಾ? ಅಲ್ಲ ಅತ್ತೆ, ನನ್ ಬಗ್ಗೆ ಕೇಳ್ತಾ ಇದ್ದೀನಿ, ನೀವು ಮಾತ್ರ ನಿಜವೇ ಹೇಳ್ಬೇಕು. ನಿನ್ ಬಗ್ಗೆನಾ? ಏನದು ಕೇಳು ಸೊಸೆ. ಅತ್ತೆಯೇ, ನಾನು ಮನೆಗೆ ಸೊಸೆಯಾಗಿ ಸಂಸಾರಕ್ಕೆ ಬಂದು ಸುಮಾರಾಗಿ ಹತ್ತು ವರ್ಷವಾಗಿದೆ. ಈ ಹತ್ತು ವರ್ಷದಲ್ಲಿ ನಾನು ಯಾವತ್ತಾದ್ರೂ ಕೊಟ್ಟ ಮಾತನ್ನು ತಪ್ಪಿದ ಸಂದರ್ಭ ಇದೆಯಾ ಅತ್ತೆ? ಅಂತಹ ಸಂದರ್ಭಗಳೇನು ಇಲ್ವೇ? ಏನಾದ್ರೂ ತಪ್ಪು ಕೆಲಸ ಏನಾದ್ರೂ ಮಾಡಿದೀನಾ? ಹಾಗೆ ಕೂಡ ಮಾಡಿಲ್ಲ ನೀನು. ಹೋಗಲಿ, ದುಡ್ಡನ್ನ ಮನೆ ಖರ್ಚಿಗಾಗಿ ಅಲ್ಲದೆ ಏನಾದ್ರೂ ವೃತ ಮಾಡಿದಿನ ಅತ್ತೆ?
ಅಯ್ಯೋ ಸೊಸೆ, ಅದೆಲ್ಲ ಈಗ ಏನಕ್ಕೆ ಹೇಳು? ನೀನು ಯಾವ ತಪ್ಪು ಮಾಡಿಲ್ಲ, ದುಡ್ಡನ್ನ ವೃಥಾ ಖರ್ಚು ಕೂಡ ಮಾಡಿಲ್ಲ. ಎಲ್ಲ ಅನುಕೂಲವಾಗಿ ಅಂದುಕೊಂಡ ಹಾಗೆ ಖರ್ಚು ಮಾಡುತ್ತಾ ನಮ್ಮ ಕುಟುಂಬವನ್ನು ಕಾಪಾಡ್ಕೊಂಡು ಬರ್ತಾ ಇದೀಯಾ. ಮತ್ತೆ ಏನಕ್ಕತ್ತೆ ಮನೆ ಪೇಪರು ಬಂಗಾರ ಅಡವಿಟ್ಟು ದುಡ್ಡು ತಗೊಂಡ್ಬಂದು ಮಾವಿನ ಹಣ್ಣಿನ ವ್ಯಾಪಾರ ಮಾಡ್ತೀನಿ ಅಂತ ಹೇಳ್ತಾ ಇದ್ರೆ ನನ್ನ ಏನಕ್ಕೆ ನೀವು ನಂಬ್ತಾ ಇಲ್ಲ? ನಂಬಿಕೆ ಇಲ್ಲದೆ ಅಲ್ವೇ, ಏನಕ್ಕೂ ತುಂಬಾ ದುಃಖವಾಗ್ತಿದೆ ಎಂದು ಶಾರದಾ ಕಣ್ಣೀರು ಹಾಕುತ್ತಿರುವಾಗ ಗಂಡ ಪ್ರಸಾದ್, ಮಗ ರಮೇಶ್ ಅಲ್ಲಿಗೆ ಬರುತ್ತಾರೆ. ಕಣ್ಣೀರು ಹಾಕಿಕೊಳ್ಳುತ್ತಾ ದುಃಖ ಪಡುತ್ತಿರುವ ಶಾರದಳ ಕಡೆ ನೋಡುತ್ತಾರೆ. ಅಯ್ಯೋ ಶಾರದಾ, ಈಗ ಏನಾಯ್ತು ಅಂತ ಅಷ್ಟೆಲ್ಲ ದುಃಖ ಪಡ್ತಾ ಇದೀಯಾ? ಈ ಕಡೆ ಅಡವಿಟ್ಟು ದುಡ್ಡು ತಗೊಂಡ್ ಬಂದು ಸೊಸೆ ಮಾವಿನ ಹಣ್ಣಿನ ವ್ಯಾಪಾರ ಮಾಡಿ ದುಡ್ಡು ತುಂಬಾ ಸಂಪಾದಿಸಿ ಹಾಗೆ ಹೋಗಿ ಎಲ್ಲವನ್ನೂ ಅಡವಿಟ್ಟಿದ್ದನ್ನ ಬಿಡಿಸಿ ಬರ್ತಾಳಲ್ಲ, ಮೇಲಾಗಿ ಸೊಸೆ ಮೇಲೆ ನಂಬಿಕೆ ತುಂಬಾನೇ ಇದೆ. ನೀನೇನು ಗಾಬರಿ ಆಗ್ಬೇಡ. ಬಂಗಾರ ತಗೊಂಡು ಹೋಗು ಅಂತ ಹೇಳಿ ಬಂಗಾರದ ಬಗ್ಗೆ ನನಗೆ ಎಂತಹ ದುಃಖನೂ ಇಲ್ಲ. ಮನೆ ಪೇಪರ್ ಮಾತ್ರ ಕೊಡಲ್ಲ ಅಂತ ಹೇಳ್ತಾ ಇದ್ದೀನಿ ರೀ ಅಷ್ಟೇ. ಶಾರದಾ, ನಿಜಕ್ಕೂ ನೀನು ಏನಕ್ಕೆ ಕೊಡಲ್ಲ ಅಂತ ಇದೆಯೋ ನಂಗೆ ಗೊತ್ತು. ಹಗಲೆಲ್ಲ ಕೂಲಿ ಕೆಲಸ ಮಾಡ್ಕೊಂಡು ನನ್ನ ಮಗನನ್ನ ನೋಡ್ಕೊಂಡ್ರಿ, ರಾತ್ರಿ ಎಲ್ಲ ಕಷ್ಟಪಡ್ತಾ ಈ ಮನೆನ ಕಟ್ಟಿದಿರಿ ನೀವು ನಮಗಾಗಿ. ಇದನ್ನ ನೋಡೋದಕ್ಕೆ ಎಲ್ಲರಿಗೂ ಮನೆನೇ ರೀ, ನನಗೆ ಮಾತ್ರ ಇದೊಂದು ಸಜೀವ ದೃಶ್ಯ ಎಂದು ಶಾರದಾ ಹೇಳುತ್ತಾ ಇರುವಾಗ Anamika ರಮೇಶರಿಗೆ ಪ್ರಸಾದನ ಮೇಲೆ ಮತ್ತಷ್ಟು ಗೌರವ ಹೆಚ್ಚುತ್ತದೆ. ಅಮ್ಮ, ಮನೆ ಪತ್ರನ ಅಡವಿಡ್ಬೇಡ. ಅಪ್ಪ ನನ್ನ ಹೆಸರಿನ ಮೇಲೆ ಹೊಲ ಕೊಂಡಿದ್ದಾನಲ್ಲ, ಹೋಗ್ಲಿ ಆ ಹೊಲದ ಪೇಪರ್ ಆದ್ರೂ ಕೊಡಮ್ಮ ಎಂದು ರಮೇಶ್ ಹೇಳುತ್ತಲೇ ಶಾರದಾ ಸಂತೋಷ ಪಡುತ್ತಾ ತನ್ನ ಕಣ್ಣೀರನ್ನು ಒರೆಸಿಕೊಂಡು, ತಪ್ಪದೆ ಕೊಡ್ತೀನಿ ಮಗನೇ, ಆ ಹೊಲದ ಪೇಪರು ನನ್ನ ಬಂಗಾರದ ಓಲೆಗಳಿದೆಯಲ್ಲ ಅದನ್ನ ಕೊಡ್ತೀನಿ. ಸರಿ ಅತ್ತೆ, ಹಾಗಾದ್ರೂ ಪರವಾಗಿಲ್ಲ, ಅದೇ ಕೊಡಿ ಎಂದು ಹೇಳುತ್ತಲೇ ಶಾರದಾ ಬೀರು ತೆಗೆದು ಅದರೊಳಗಿಂದ ಅಡವಿಡುವುದಕ್ಕಾಗಿ ಹೊಲದ ಪತ್ರ ಬಂಗಾರದ ಓಲೆಗಳನ್ನು ತೆಗೆದುಕೊಡುತ್ತಾಳೆ. ಅತ್ತೆ, ಹಾಗೆ ನನ್ನ ಓಲೆಗಳನ್ನು ಕೂಡ ಕೊಡಿ ಎಂದು ಹೇಳುತ್ತಲೇ ಶಾರದಾ ಅನಾಮಿಕಳ ಓಲೆ ಕೂಡ ಕೊಡುತ್ತಾಳೆ. ಅತ್ತೆ, ನಾನು ಹೇಳಿದ್ದು ಮಾಡಿ. ಈ ಬಂಗಾರದ ತಾಳಿ ಬೇಡ ಸೊಸೆ, ಅಡವಿಟ್ಟು ಎಷ್ಟು ದುಡ್ಡು ಬರುತ್ತೋ ಅಷ್ಟು ತಗೊಂಡ್ ಬಾ, ಅಂದುಕೊಂಡದ್ದನ್ನ ಮಾಡ್ಕೋ. ಹಾಗೆ ಅತ್ತೆ ಎಂದು ಹೇಳಿ Anamika ಹೊಲದ ಪೇಪರನ್ನ ಬಂಗಾರವನ್ನು ಗಂಡ ರಮೇಶ್ನನ್ನು ಕರೆದುಕೊಂಡು ಅಡವಿಡುವ ಅಂಗಡಿ ಹತ್ರ ಬರುತ್ತಾಳೆ. ಅಂಗಡಿಯವನು ಬಂಗಾರವನ್ನು ನೋಡಿ Anamika ಕೇಳಿದ ದುಡ್ಡು ಕೊಡುತ್ತಾನೆ. ಕಟ್ಟಬೇಕಾದ ಬಡ್ಡಿ ಬಗ್ಗೆ ಕೂಡ ಹೇಳುತ್ತಾನೆ. ಹಾಗೆ ಸೇಟು ಅವರೇ, ನೀವು ಹೇಳಿದ ಹಾಗೆ ಟೈಮ್ಗೆ ಕಟ್ತೀನಿ ಎಂದು ಹೇಳಿ ದುಡ್ಡನ್ನು ತೆಗೆದುಕೊಂಡು ಮನೆಗೆ ಬರುತ್ತಾಳೆ Anamika. ಆ ದುಡ್ಡನ್ನು ಅತ್ತೆ ಶಾರದಳಿಗೆ ಕೊಡುತ್ತಾಳೆ. ಶಾರದಾ ಆ ದುಡ್ಡನ್ನು ನೋಡಿ, Anamika, ನೀನು ಎಷ್ಟು ದುಡ್ಡು ಅಂದ್ಕೊಂಡಿದ್ಯೋ ಅಷ್ಟು ದುಡ್ಡು ಹೊಂದಿಸ್ಕೊಂಡ್ಯಾ? ಎಲ್ಲ ಹೊಂದಿಸಿಯಾಗಿದೆ ಅತ್ತೆ. ಮತ್ತೆ ಹೋಗು, ಆ ಸುಧಾಕರ್ ಬಾಬುನ ಭೇಟಿಯಾಗಿ ತಡ ಮಾಡಿದರೆ ಯಾರೋ ಒಬ್ರು ಮಾತಾಡಿಕೊಳ್ಳುವ ಅವಕಾಶವಿದೆಯಲ್ಲ, ಹೋಗಿ ಬೇಗ ಬಾ. ಹೌದು ಸೊಸೆ, ನೀನು ಮಗ ಇಬ್ರು ಹೋಗಿ ಮಾತಾಡಿ ದುಡ್ಡು ಕೊಟ್ಟು ಬನ್ನಿ. ಸರಿ ಮಾವಯ್ಯ ಎಂದು ಹೇಳಿ ರಮೇಶ್ನನ್ನು ಕರೆದುಕೊಂಡು ಸುಧಾಕರ್ ಮನೆಗೆ ಬರುತ್ತಾಳೆ. ಏನಮ್ಮ Anamika, ರಮೇಶನ್ನು ಕರ್ಕೊಂಡು ಹೀಗೆ ಬಂದಿದ್ಯಾ? ಏನಾದ್ರೂ ಸಮಸ್ಯೆನಾ? ನಮ್ಮಂತಹ ಬಡವರಿಗೆ ಬದುಕು ಸಮಸ್ಯೆ ಆಗಿರದ ಹಾಗೆ ಮತ್ತೊಂದು ಸಮಸ್ಯೆ ಇರುತ್ತೆ ಸ್ವಾಮಿ. ನಿಮ್ಮ ಬದುಕಿನ ಸಮಸ್ಯೆ ತೀರ್ಸೋದಕ್ಕೆ ನಾನೇನು ಮಾಡ್ಬೇಕು ಹೇಳು Anamika, ಮಾಡ್ತೀನಿ. ಸ್ವಾಮಿಯವರೇ, ನಿಮ್ಮ ಮಾವಿನ ತೋಟನ ಈ ವರ್ಷನ ನಾವು ಗೇಣಿಗೆ ತಗೋಬೇಕು ಅಂದ್ಕೊಂಡಿದ್ದೀನಿ ಅಯ್ಯ. ಓಹೋ, ಬರುವುದು ಮಾವಿನ ಹಣ್ಣಿನ ಸೀಸನ್ ಅಲ್ವಾ? ಹೌದು ಸ್ವಾಮಿಯವರೇ, ಹತ್ತು ದಿನದ ಹಿಂದೆ ಭೇಟಿಯಾದಾಗ ನಿಮಗೆ ಹೇಳಿದ್ದೆ ಅಲ್ವಾ? ಹೌದು ಅಂದಿದ್ದೆ, ನನಗೆ ನೆನಪಿದೆ. ಆಗ ನಾನು ನಿನಗೆ ದುಡ್ಡಿನ ಬಗ್ಗೆ ಕೂಡ ಹೇಳಿದ ಹಾಗೆ ನೆನಪಿದೆ. ಹೇಳಿದ್ದೀನಲ್ಲ? ಹೌದು ಸ್ವಾಮಿಯವರೇ, ಹೇಳಿದ್ದೀರಾ. ಆಗ ಹೇಳಿದ ಲೆಕ್ಕದ ಪ್ರಕಾರವಾಗಿ ಈಗ ದುಡ್ಡು ತಗೊಂಡ್ ಬಂದಿದ್ದೀನಿ. ಮತ್ತೆ ತಡವೇನಕ್ಕೆ? ದುಡ್ಡು ಕೊಟ್ಟು ನಿನ್ನ ಕೆಲಸ ನೀವು ಮಾಡ್ಕೊಳ್ಳಿ ಎಂದು ಸುಧಾಕರ್ ಹೇಳುತ್ತಲೇ Anamika ರಮೇಶರು ಸೇರಿ ದುಡ್ಡನ್ನು ಸುಧಾಕರ್ಗೆ ಕೊಡುತ್ತಾರೆ. ಮಾವಿನ ತೋಟ ಚೆನ್ನಾಗಿ ಹಣ್ಣನ್ನು ಬೆಳೆದು ನಿನ್ನ ಕಷ್ಟಗಳನ್ನು ತೀರಿಸಬೇಕು ಅಂತ, ಲಾಭದಿಂದ ನೀವು ಸಂತೋಷದಿಂದ ಇರಬೇಕು ಅಂತ ನಾನು ಕೋರಿಕೊಳ್ತೀನಿ. ನಿಮ್ಮ ಮಾತು ಸಾಕು ಯಜಮಾನ್ರೆ, ನೀವು ಹೇಳಿದ ಹಾಗೆ ನಡೀಲಿ ಅಂತ ಮನಸಾರೆ ನಾವು ಕೋರ್ಕೋತೀವಿ. ಹಾ, ಹೀಗೆ ನೋಡಮ್ಮ Anamika, ಮಾವಿನ ತೋಟದಲ್ಲಿ ಲಾಭ ಬಂದರೂ ನಿಂಗೆ, ನಷ್ಟವಾದರೂ ನಿಂಗೆ, ಏನಾದ್ರೂ ಅನುಭವಿಸುವುದು ನೀನೇ. ಈಗ ನನಗೆ ಕೊಟ್ಟ ದುಡ್ಡಿನಿಂದ ನಿನಗೆ ಒಂದು ಪೈಸಾ ಕೂಡ ಬರೋದಿಲ್ಲ, ಅದು ನೆನಪಿನಲ್ಲಿಟ್ಕೋ. ಹಾಗೆ ಸ್ವಾಮಿ, ಏನಾದ್ರೂ ನಾವೇ ನೋಡ್ಕೋತೀವಿ, ಜಾಗೃತಿಯಾಗಿ ಹೋಗಿ ಎಂದು ಹೇಳುತ್ತಲೇ Anamika ರಮೇಶ್ ಇಬ್ಬರು ಮನೆಗೆ ಬರುತ್ತಾರೆ. ಸೊಸೆ ಸುಧಾಕರ್ ಬಾಬು ಆ ಕೆಲಸ ಕೊಡೋದಕ್ಕೆ ಒಪ್ಕೊಂಡ್ರಾ? ಒಪ್ಕೊಂಡ್ರು ಅತ್ತೆ. ಅನಾಮಿಕನೇ ಒಪ್ಸಿದ್ಲಮ್ಮ. ನನ್ನ ಸೊಸೆ ಅಂದುಕೊಂಡಿದ್ದನ್ನ ಸಾಧಿಸ್ತಾಳೆ ಅಂತ ನಂಗೆ ಗೊತ್ತು ಮಗನೇ ಎಂದು ಅನಾಮಿಕಳನ್ನು ಶಾರದಾ ಎಷ್ಟೋ ಮೆಚ್ಚಿಕೊಳ್ಳುತ್ತಾಳೆ. ಮಾರನೆಯ ದಿನದಿಂದ ಅತ್ತೆ ಸೊಸೆಯರು ಮಾವಿನ ತೋಟಕ್ಕೆ ಹೋಗುತ್ತಿದ್ದರು. ಶಾರದಾ ಪೈಪಿನಿಂದ ಮಾವಿನ ಮರಗಳಿಗೆ ನೀರು ಹಾಕ್ತಾ ಇದ್ಲು. Anamika ತೋಟದ ಸುತ್ತಲೂ ತಿರುಗುತ್ತಾ ತೋಟದಲ್ಲಿ ಎಲ್ಲಿಯೂ ಯಾವ ತರಹದ ಮುಳ್ಳು ಇಲ್ಲದ ಹಾಗೆ ನೋಡ್ಕೋತಾ ಇದ್ಲು. ತೋಟದಲ್ಲಿ ಮಕ್ಕಳು ಹರೀಶ್ ಭವ್ಯರು ತಮಾಷೆಯಾಗಿ ಆಡ್ಕೋತಾ ಇರ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಮಾವಿನ ಹಣ್ಣಿನ ಬೆಳೆ ಬಹಳ ಬರುತ್ತದೆ. ಮಾವಿನ ಕಾಯಿಗಳನ್ನು ನೋಡಿ ಅತ್ತೆ ಸೊಸೆಯರು ಸಂತೋಷ ಪಡುತ್ತಾರೆ. ಸೊಸೆ, ಮಾವಿನ ಹಣ್ಣಿನ ಬೆಳೆ ಚೆನ್ನಾಗಿ ಬಂದಿದೆ ಅಲ್ವಾ? ಹೌದು ಅತ್ತೆ, ನಾವು ಅಂದುಕೊಂಡಿದ್ದಕ್ಕಿಂತ ಕಾಯಿಗಳು ಹೆಚ್ಚಾಗಿ ಬಂದಿದೆ, ದುಡ್ಡು ಕೂಡ ಚೆನ್ನಾಗೇ ಬರುತ್ತೆ ಅಂತ ನಾನು ಅಂದ್ಕೋತಾ ಇದ್ದೀನಿ ಅತ್ತೆ. ನೀನೇನ್ ಅಂದ್ಕೋತಾ ಇದೆಯೋ ನಿನ್ನ ಆಲೋಚನೆ ಫಲಿಸಬೇಕು ಸೊಸೆ, ನಾನು ದೇವರನ್ನ ಅದೇ ಕೋರ್ಕೋತಾ ಇದ್ದೀನಿ ಅತ್ತೆ ಎಂದು ಅತ್ತೆ ಸೊಸೆಯರು ಮಾತನಾಡಿಕೊಳ್ಳುತ್ತಾ ಮನೆಗೆ ಬರುತ್ತಾರೆ. ಇನ್ನು ಎಲ್ಲರೂ ಮಾತನಾಡಿಕೊಂಡು ಒಳ್ಳೆ ದಿನದಲ್ಲೇ ಮಾವಿನ ಕಾಯಿಗಳನ್ನು ಒಂದು ಟ್ರಕ್ ತುಂಬಾ ತುಂಬಿಸಿಕೊಂಡು ಮಾರ್ಕೆಟ್ಗೆ ತಗೊಂಡು ಹೋಗ್ತಾರೆ. ಅಲ್ಲಿ ಮಾವಿನ ಕಾಯಿಗಳನ್ನು ನೋಡಿದ ಚಲಪತಿ, ಮಾರ್ಕೆಟಲ್ಲಿ ಮಾವಿನಕಾಯಿಗೆ ಸರಿಯಾದ ಬೆಲೆ ಇಲ್ಲ ಎಂದು ಹೇಳಿ ತಾನು ಕೊಡುವ ದುಡ್ಡಿನ ಬಗ್ಗೆ ಹೇಳುತ್ತಾನೆ. ಅದನ್ನು ಕೇಳಿ ಎಲ್ಲರೂ ಶಾಕ್ ಆಗುತ್ತಾರೆ. ಸ್ವಲ್ಪ ನೋಡಿ ಸ್ವಾಮಿ, ತುಂಬಾ ಅಷ್ಟು ಕಮ್ಮಿ ಆದ್ರೆ ಕಷ್ಟವಲ್ಲ ಅಯ್ಯ, ನಾನಾಗಿದ್ದಕ್ಕೆ ಅಷ್ಟಾದ್ರೂ ದುಡ್ಡು ಕೊಡ್ತಾ ಇದ್ದೀನಿ, ನೀವು ಮತ್ತೊಬ್ಬರ ಹತ್ರ ಹೋದ್ರೆ ನಿಮ್ಗೆ ಅದು ಕೂಡ ಬರಲ್ಲ, ನಿಮ್ಮಿಷ್ಟ, ತುಂಬಾ ಆಲೋಚಿಸಿಕೊಳ್ಳಿ. ಸೊಸೆ, ನೀನೇನೆ ಏನು ಮಾತಾಡ್ತಿಲ್ಲ?
ಏನ್ ಮಾತಾಡ್ಬೇಕು ಅತ್ತೆ, ಸ್ವಾಮಿಯವರು ಅಷ್ಟು ಕಡಿಮೆ ದುಡ್ಡು ಹೇಳಿದಕ್ಕೆ ನನ್ನ ಬಾಯಿಂದ ಮಾತು ಕೂಡ ಬರ್ತಾ ಇಲ್ಲ, ಏನ್ ಮಾಡ್ಬೇಕೋ ಅರ್ಥವಾಗುತ್ತಿಲ್ಲ ಎಂದು Anamika ಅನ್ನುತ್ತಿರುವಾಗ, ಏಯ್ ಚಂದ್ರ, ಆ ಮಾವಿನ ತಾಂಡ್ರ ತಗೊಂಬಾರೋ, ಮೊದಲೇ ಬಹಳಷ್ಟು ದುಡ್ಡು ಸುರಿದು ಕೊಂಡ್ಕೊಂಡಿದ್ದೀನಿ ಎನ್ನುತ್ತಾನೆ. ಅಷ್ಟೇ, ಅನಾಮಿಕಳ ತಲೆ ಪಾದರಸದ ಹಾಗೆ ಕೆಲಸ ಮಾಡೋದಕ್ಕೆ ಶುರುವಾಗತ್ತೆ. ಟ್ರಕ್ ಮಾವಿನ ಹಣ್ಣನ್ನು ತೆಗೆದುಕೊಂಡು ಮನೆಗೆ ಬರುತ್ತಾಳೆ Anamika. ಸೊಸೆ, ಮಾವಿನಕಾಯಿ ಬೆಳೆನ ಯಾಕೆ ತಿರುಗಿ ಮನೆಗೆ ತಗೊಂಬಂದೆ? ಅತ್ತೆ, ಮಾವಿನ ತಾಂಡ್ರದ ಬಗ್ಗೆ ಚಲಪತಿ ಬಾಬು ಅವ್ರು ಹೇಳಿದ್ದು ನಿಮಗೆ ನೆನಪಿದೆಯಾ? ನನಗೆ ನೆನಪಿದೆಯೇ? ಈಗ ನಾವು ಈ ಮಾವಿನ ಹಣ್ಣಿನಿಂದ ಮಾವಿನ ತಾಂಡ್ರ ತಯಾರು ಮಾಡಿ ಮಾರ್ಕೊಳ್ಳೋಣ ಅತ್ತೆ. ಮಾವಿನ ತಾಂಡ್ರಕ್ಕೆ ಮಾರ್ಕೆಟಲ್ಲಿ ತುಂಬಾ ಡಿಮ್ಯಾಂಡ್ ಇದೆ. ಹೌದಾ ಸೊಸೆ, ಮಾವಿನ ತಾಂಡ್ರಕ್ಕೆ ಅಷ್ಟೊಂದು ಡಿಮ್ಯಾಂಡ್ ಇದೆಯಾ? ಹೌದು ಅತ್ತೆ, ಈಗ ನಾವು ಮಾವಿನ ಹಣ್ಣನ್ನ ಮಾರ್ತಾ ಇಲ್ಲ, ಮಾವಿನ ತಾಂಡ್ರ ತಯಾರು ಮಾಡಿ ಮಾರೋಣ, ಆಗ ನಮಗೆ ತುಂಬಾ ಲಾಭ ಬರುತ್ತೆ ಅತ್ತೆ ಎಂದು Anamika ಹೇಳುತ್ತಲೇ ಆಗ ಶಾರದಾ ಹೀಗನ್ನುತ್ತಾಳೆ, ಸೊಸೆ ನೀನೇನಾದ್ರೂ ಮಾಡ್ಕೋ, ಮಾವಿನ ಹಣ್ಣಿನ ಮೇಲೆ ದುಡ್ಡು ಸಂಪಾದಿಸಿ ಅಡವಿಟ್ಟ ಬಂಗಾರ ಪತ್ರನ ತಗೊಂಬಂದಿಡು, ಅದು ಸಾಕು ನಂಗೆ. ತಪ್ಪದೆ ತಗೊಂಬರ್ತೀನಿ ಅತ್ತೆ, ನೀವು ಅದರ ಬಗ್ಗೆ ಏನು ಆಲೋಚಿಸಬೇಡಿ ಎಂದು ಶಾರದಳಿಗೆ ಧೈರ್ಯ ಹೇಳಿ ಕೂಲಿಯವರ ಸಹಾಯದಿಂದ ಮಾವಿನ ತಾಂಡ್ರ ತಯಾರು ಮಾಡಲಿಕ್ಕೆ ಶುರು ಮಾಡುತ್ತಾಳೆ Anamika. ದಿನ ಕಳೆಯುತ್ತಿದ್ದ ಹಾಗೆ ಮಾವಿನ ತಾಂಡ್ರ ಬಹಳ ಮಾರಾಟವಾಗುತ್ತಾ ಅನಾಮಿಕಳಿಗೆ ಒಳ್ಳೆಯ ಲಾಭ ತಂದುಕೊಡುತ್ತೆ. ಅದರಿಂದ ಅಡವಿಟ್ಟ ಹೊಲವನ್ನು ಬಂಗಾರವನ್ನು Anamika ಬಿಡಿಸಬಲ್ಲವಳಾಗುತ್ತಾಳೆ. ಮನೆಯಲ್ಲಿರುವವರು ಅನಾಮಿಕಳು ಮಾಡಿದ ಈ ಕೆಲಸಕ್ಕೆ ಎಷ್ಟೋ ಮೆಚ್ಚಿಕೊಳ್ಳುತ್ತಾರೆ. ಎಲ್ಲರೂ ಸೇರಿ ಎಂತಹ ಆರ್ಥಿಕ ತೊಂದರೆಗಳು ಇರದ ಹಾಗೆ ಕಲೆತು ಬೆರೆತು ಸಂತೋಷದಿಂದ ಜೀವಿಸುತ್ತಾ ಇರ್ತಾರೆ.